ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದು Monday mini vlog ಆಗಿರುತ್ತೆ. ಸೊ ಈಗ ಆಲ್ರೆಡಿ ನಿಮ್ಗೆಲ್ಲ ತಮ್ಲೈನ್ ನೋಡಿ ಎಲ್ಲರಿಗೂ ಅರ್ಥ ಆಗಿರಬೇಕು ಅನಿಸುತ್ತೆ ಯಾವುದು ಬಗ್ಗೆ ಇದು ವಿಡಿಯೋ ಅಂತ ಹೇಳಿಬಿಟ್ಟು. ನಾನಿವತ್ತಿಂದ ಚಾಲೆಂಜ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ 70 kgಯಿಂದ 65 kgಗೆ ಬರಬೇಕು ಅಂತ ಹೇಳಿಬಿಟ್ಟು. ಸೊ ಅದನ್ನು ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ, ಏನೇನಿದೆ ಅಂತ ಹೇಳಿ ತಮ್ಲೈನಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಸೊ ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗಿದೆ. ಸೊ ನಾನು ಬೆಳಗ್ಗೆ ವಾಕಿಂಗ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಮೇಲೆ ಬಿಸಿನೀರು ತಗೊಳ್ತಾ ಇದ್ದೀನಿ. ಸೊ ಈ ಬಿಸಿನೀರಿಗೆ ನಾನು ಜೀರಿಗೆ ಪೌಡರ್ನೇ ಮಿಕ್ಸ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಸೊ ನಾನು ಹೇಳಿದ್ದೆ ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ, ನೀರು ಕುಡಿಯೋದಕ್ಕೆ ಮಾತ್ರ ನಾನು ಏನು ಟೈಮ್ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು, ಹಾಲು ಕುಡಿಯೋದಕ್ಕೆಲ್ಲ ನಾನು ಟೈಮ್ ತೊಗೊಳಲ್ಲ ಅಂತ. ಸೊ ನನ್ನ ಮಗಳ ಜೊತೆ ಆಟ ಆಡಿಕೊಂಡು ನಾನು ಬಿಸಿನೀರನ್ನ ಕುಡಿತಾ ಇದ್ದೆ. ಮತ್ತು ಲಾಸ್ಟ್ ಟೈಮು ಕೂಡ ನಾನು ರಿವೀಲ್ ಮಾಡಿದ್ದೆ ನನ್ನ ವೆಯ್ಟ್ ಎಷ್ಟಿದೆ ಅಂತ ಹೇಳಿಬಿಟ್ಟು. ಸೊ ನಂದು ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ರೊಟ್ಟಿ ಮಾಡಿದ್ರಲ್ವ, ಸೊ ಅದನ್ನು ಇನ್ನೂ ಚೆನ್ನಾಗಿ ಸುಟ್ಕೊಂಡ್ಬಿಟ್ಟು ಹುಳಿ ಮಾಡಿದರು. ಸೊ ಹುಣಸೆ ಹಣ್ಣಿನ ಹುಳಿ ಸೂಪರಾಗಿತ್ತು ಕಾಂಬಿನೇಷನು. ಸೊ ನಾನಿವತ್ತು ಅದನ್ನೇ ತಗೊಳ್ತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆಲ್ಲ, ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಅದನ್ನೇ ತಗೊಳ್ತಾ ಇದ್ದೀನಿ ನಾನು ರೊಟ್ಟಿನ. ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಇವತ್ತು ragi ಪಾಯಸ ಮಾಡ್ಕೊಳ್ತಾ ಇದ್ದೀವಿ. ಸೊ ನಾನು ಅದನ್ನೇ ತಗೊಂಡೆ, ragi ಪಾಯಸ ಲಿಕ್ವಿಡ್ ಐಟಮ್ ಆಗಿರೋದ್ರಿಂದ. ಇಲ್ಲಿ ragi ಪಾಯಸ ಹೇಗೆ ಮಾಡೋದಂತ ಹೇಳಿದ್ರೆ, ಫಸ್ಟು ಒಂದು ಬಾಣಲೆಗೆ ಸ್ವಲ್ಪ ragi ಹಿಟ್ಟನ್ನ ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತೀರಾ ಅಷ್ಟು ragi ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಅದನ್ನು ಹುರ್ಕೊಳ್ಬೇಕು ನೀಟಾಗಿ. ಲಾಸ್ಟಲ್ಲಿ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಹುರ್ಕೊಳ್ಬೇಕು. ಸೊ ಇದನ್ನು ಅವಾಗವಾಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಹೊತ್ಕೊಂಡು ಹೋಗ್ಬಿಡತ್ತೆ. ನಾವು ಮಾರ್ನಿಂಗ್ ಎದ್ದ ತಕ್ಷಣ ರಾಗಿದ್ದು ಫುಡ್ ಏನಾದರೂ ತೊಗೊಳೋದ್ರಿಂದ ತುಂಬಾ ಅಂದರೆ ತುಂಬ ಯೂಸಸ್ ಇದೆ. ನಮ್ಮ ದೇಹಕ್ಕೆ ಎಷ್ಟೋ ಆರೋಗ್ಯ ಪ್ರಯೋಜನಗಳನ್ನ ಕೊಡ್ತಾ ಇದೆ ಇದು. ಅಂದರೆ ಎಷ್ಟೋ ಧಾನ್ಯಗಳಿದೆ, ಆ ಧಾನ್ಯಗಳಲ್ಲಿ ಈ ragi ಕೂಡ ಒಂದು. ಸೊ ಈ ರೀತಿ ನಾವು ರಾಗಿಯಲ್ಲಿ ಬೇರೆ ಏನಾದರೂ ವೆರೈಟಿ ವೆರೈಟಿ ಫುಡ್ ಮಾಡಿಕೊಂಡು ತೊಗೊಂಡ್ರೆ ದೇಹಕ್ಕೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ಈ ಹಿಟ್ಟಿನಿಂದ ತುಂಬಾ ಪ್ರಯೋಜನ ಇದೆ, ನಮ್ಮ ದೇಹಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾವು ತುಂಬ ವೆರೈಟೀಸಾಗಿ ಮಾಡ್ಕೊಳ್ತೀವಿ. ಏನೇನು ragi ಪೇಸ್ಟ್ ಮಾಡ್ಕೊಳ್ತೀವಿ, ragi ರೊಟ್ಟಿ ಮಾಡ್ತೀವಿ, ragi ಗಂಜಿ, ragi ಅಂಬ್ಲಿ, ragi ಪಾಯಸ. ಸೊ ಈ ಥರ ತುಂಬಾ ವೆರೈಟಿಯಾಗಿ ಮಾಡ್ಕೊಳ್ತೀವಿ ನಾವು. ಸೊ ಈ ರಾಗಿನಲ್ಲಿ ನಮಗೆ ಕ್ಯಾಲ್ಸಿಯಂ ಸಿಗೋ ತುಂಬಾ ಇದೆ ಕ್ಯಾಲ್ಸಿಯಮ್ಮು. ಸೊ ಇದರಿಂದ ಏನಾಗುತ್ತೆ, ಮೂಳೆಗಳು ಗಟ್ಟಿಯಾಗುತ್ತೆ. ಸೊ ಮಕ್ಕಳಿಗಾದರೆ ಬೆಳವಣಿಗೆಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಮತ್ತು ವಯಸ್ಸಾದವ್ರಿಗೆ ಮತ್ತು ಮಹಿಳೆಯವ್ರಿಗೆ ಅವ್ರಿಗೂ ಕೂಡ, ಲೇಡೀಸ್ ಅವ್ರಿಗೆಲ್ಲರಿಗೂ ಕೂಡ ಮೂಳೆ ಗಟ್ಟಿಯಾಗೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ragi malt. ಸೊ ಮಾರ್ನಿಂಗ್ ನಾವು ಎದ್ದ ತಕ್ಷಣ ragi ಮಾಲ್ಟನ್ನು ಸೇವಿಸೋದು ತುಂಬ ಅಂದರೆ ತುಂಬ ಒಳ್ಳೆಯದು.
ಮತ್ತು ಇದರಿಂದ ragimalt ಮಾಡ್ಕೊಳ್ಳೋದ್ರಿಂದ ಹೇಳಿದ್ನಲ್ವ, ಮೂಳೆ ಎಲ್ಲ ಗಟ್ಟಿಯಾಗುತ್ತೆ. ಇದರಲ್ಲಿ ಕಾಪರ್ ಮಾಲ್ಟ್ ಅಂತ ಹೇಳಿ ಕುಡಿಯೋದ್ರಿಂದ ನಮಗೆ ದೇಹಕ್ಕೆ ಕೂಡ ಆ ಶಕ್ತಿನೂ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಪ್ರೋಟೀನ್ ಸಿಗುತ್ತೆ, ವಿಟಮಿನ್ ಎ ಸಿಗುತ್ತೆ, ಈ ವಿಟಮಿನ್ ಬಿ, ವಿಟಮಿನ್ ಸಿ ಮತ್ತು ಖನಿಜಗಳಿಗೂ ತುಂಬಾ ಇದೆ. ಸೊ ಅದಕ್ಕೆ ಇದು ದೇಹಕ್ಕೆ ಶಕ್ತಿ ಕೊಡೋದ್ರಿಂದ ಮತ್ತು ಜೀರ್ಣಕ್ರಿಯೆನ ಜಾಸ್ತಿ ಜೀರ್ಣಕ್ರಿಯೆ ನೀಟಾಗಿ ಆಗೋದ್ರಿಂದ ಮತ್ತು ಇದರಲ್ಲಿ ಅಮೈನೋ ಆ್ಯಸಿಡ್ಸು ಮತ್ತು ಟ್ರಿಪ್ಟೋಫಾನ್ ಇರೋದ್ರಿಂದ ನಮಗೆ ಹಸಿವು ಅನ್ನೋದು ಕಡಿಮೆ ಆಗುತ್ತೆ, ಜಾಸ್ತಿ ಆಗೋದಿಲ್ಲ ಇದ್ರ ಸೇವನೆಯಿಂದ. ಮತ್ತು ತೂಕನ ಕಡಿಮೆ ಮಾಡ್ಕೊಳ್ಳೋರ್ಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರಾಗಿದು. ragi ಹಿಟ್ಟಿಂದ ಆಹಾರ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೇನಂತ ಹೇಳಿದ್ರೆ ಇದರಲ್ಲಿ ಕಬ್ಬಿಣ ಅಂಶ ಇರೋದ್ರಿಂದ ರಕ್ತಹೀನತೆ ನಮಗೆ ಬರೋದಿಲ್ಲ. ಸೊ ಇದು ಆದ್ದರಿಂದ ಮಾರ್ನಿಂಗು ರಾಗಿದು Food ಏನಾದರೂ ತೊಗೊಳ್ಳಿ ಅಂತ ಹೇಳಿ ನಾನು ಸಜೆಸ್ಟ್ ಮಾಡ್ಕೊಳ್ತೀನಿ. ಸೊ ನಾವಿವತ್ತು ragi ಪಾಯಸ ಮಾಡ್ತಿದ್ದೀವಿ. ಸೊ ಈಗ ಎಷ್ಟು ಬೇಕೋ ಅಷ್ಟು ರಾಗಿಗೆ ಪಾಯಸಕ್ಕೆ ನಾವು ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ವಿ, ಅದನ್ನು ಪಾಕ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಚರ್ಗ್ಲನ್ನ ಇಟ್ಬಿಟ್ಟು, ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಏಲಕ್ಕಿ ಶುಂಠಿ ಅದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ರುಬ್ಕೊಂಡು ಈಗ ಅದನ್ನು ಹಾಕಿದ್ದೀನಿ. ಅದಕ್ಕೆ ಹಾಕಿದ್ಮೇಲೆ ಒಂದು ಲೋಟ ಅಷ್ಟೇ, ನಾವು ಇಬ್ರಿಗೆ ಮಾಡ್ತಿರೋದ್ರಿಂದ ಒಂದೇ ಒಂದು ಲೋಟ ಚಿಕ್ಕ ಲೋಟದಲ್ಲಿ ಹಾಲು ತಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಮುಂಚೆನೇ ragi ಹಿಟ್ಟನ್ನು ಹುರ್ಕೊಂಡಿದ್ವಿ ಅಲ್ವಾ ತುಪ್ಪದಲ್ಲಿ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಈ ಪಾತ್ರೆ ಒಳಗಡೆ ಹಾಕ್ಕೊಳ್ಳೋದು. ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮುಂಚೆನೇ ನೀರು ಹಾಕ್ಕೊಂಡು ragi ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ragi ಹಿಟ್ಟು ಹರಳಲ್ಲ ಮತ್ತು ಬೇಯೋದಿಲ್ಲ ನೀಟಾಗಿ. ಸೊ ಹಾಗಾಗಿ ಬೆಲ್ಲದ ಪಾಕ ಹಾಕೋದಕ್ಕಿಂತ ಮುಂಚೆ ನೀರು ಹಾಕಿ ನಾವು ಈ ಥರ ಕುದಿಸ್ಕೋಬೇಕು. ನಾವೆಲ್ಲ ಕೆಲಸ ಮಾಡ್ತೀವಿ ಗೊತ್ತಾ, ragi ಗಿಣ್ಣ ಮಾಡ್ತೀವಲ್ವ, ಸೊ ಅದೇ ಥರ ಸೇಮ್ ಟು ಸೇಮ್ ಇದು ಕೂಡ ಪ್ರೊಸೀಜರ್ ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ಕಾಯಿ ತುರಿ ಹಾಲು ಥರ ಮಾಡ್ಕೊಂಡಿದ್ದೀವಿ ಮಿಕ್ಸಿಗೆ ಹಾಕ್ಕೊಂಡು, ಮತ್ತು ಹಾಲು ಹಾಕ್ಕೊಂಡಿದ್ದೀನಿ, ಮತ್ತು ragi ಹಿಟ್ಟು ನೀರಲ್ಲಿ ಕಲಿಸ್ಕೊಂಡು ಹಾಕ್ಕೊಂಡಿದ್ವಿ. ಸೊ ಅದೆಲ್ಲ ಆ ragi ಹಿಟ್ಟು ಹರಳಿದ ಮೇಲೆ ನಾವು ಎಷ್ಟು ಪಾಕ ಮಾಡ್ಕೊಂಡಿರ್ತೀವಿ ಅದನ್ನು ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಇದನ್ನು ಯಾವಾಗಲೂ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ಗಂಟಾಗೋಗ್ಬಿಡುತ್ತೆ. ಮತ್ತು ಪಾಕದ ಏನಾದರೂ ಉಳಿದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು, ಇಲ್ಲ ತೆಳುಗೆ ಬೇಕು ಅಂದರೆ ತೆಳುಗೆ, ನಿಮಗೆ ಹೆಂಗೆ ಬೇಕೋ ಹಾಗೆ ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೋಬೋದು. ಸೊ ಅಲ್ಲೇ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ರುಚಿ ನೋಡ್ಕೋಬೇಕು. ಈಗ ಬೆಲ್ಲದ ಪಾಕ ಸಿಹಿ ಕಮ್ಮಿ ಆಗಿದೆಯಾ ಇಲ್ವಾ, ಇನ್ನೂ ಸ್ವಲ್ಪ ಹಾಕಬೇಕಾ, ಜಾಸ್ತಿ ಆಗಿದೆಯಾ, ಅದನ್ನೆಲ್ಲ ನೋಡ್ಕೊಳ್ಳಿ ಯಾವಾಗಲೇ. ಸೊ ನಾವು ಅದೇ ಥರ ನೋಡ್ಕೊಂಡಿದ್ವಿ. ಇದಾದಮೇಲೆ ನಮ್ಗೆ ಒಂದು ಬಾಣಲೆನಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು 2 ಸ್ಪೂನು ದ್ರಾಕ್ಷಿ ಮತ್ತು ಗೋಡಂಬಿ ಅದು ಎರಡನ್ನೂ ಹುರ್ಕೋಬೇಕಿತ್ತು. ಸೊ ನಾನು ಲಾಸ್ಟಲ್ಲಿ ಹುರ್ಕೋತಿದ್ದೀನಿ ಅಷ್ಟೇ. ಫಸ್ಟೇ ragi ಹಿಟ್ಟು ಹುರಿಯೋದಕ್ಕಿಂತ ಮುಂಚೆನೇ ತುಪ್ಪ ಹಾಕಿರ್ತೀರಲ್ವ, ಆವಾಗಲೇ ಗೋಡಂಬಿ ದ್ರಾಕ್ಷಿನೂ ಹುರ್ಕೊಂಡ್ಬಿಟ್ಟು ತೆಗ್ದಿಟ್ಕೊಂಡು ಅದಾದಮೇಲೆ ragi ಹಿಟ್ಟನ್ನ ಹುರ್ಕೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನಾನು ಮರ್ತುಬಿಟ್ಟು ಲಾಸ್ಟಲ್ಲಿ ಹುರ್ಕೋತಿದ್ದೀನಿ ಅಷ್ಟೇ. ಈಗ 2 ಸ್ಪೂನ್ ತುಪ್ಪ ಹಾಕಿಬಿಟ್ಟು ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಹುರ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಹೇಗೆ ಹುರಿಯೋದಂತ ನಿಮಗೆ ಗೊತ್ತೇ ಇದೆ ಅಲ್ವಾ, ಸ್ವಲ್ಪ ಬಾಡಿಸಿದ್ರೆ ಆಯಿತು. ದ್ರಾಕ್ಷಿ ಎಲ್ಲ ಸ್ವಲ್ಪ ಊದ್ಕೊಳ್ಳುತ್ತೆ, ಅಷ್ಟು ಬಂದರೆ ಸಾಕು. ಗೋಡಂಬಿ ಮತ್ತು ಕಲರ್ ಚೇಂಜ್ ಆಗುತ್ತೆ. ಸೊ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ragi ಪಾಯಸ ರೆಡಿ. ಸೊ ಇದನ್ನು ಮಾರ್ನಿಂಗ್ ತೊಗೊಳೋದ್ರಿಂದ ತುಂಬ ಅಂದರೆ ತುಂಬಾ ಇದೆ. ಕಬ್ಬಿಣಾಂಶನೂ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತೆ. weightloss ಮಾಡೋರ್ಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ragi ಪಾಯಸ. ಸೊ ಇದನ್ನೇ ನಾನು ಬ್ರೇಕ್ಫಾಸ್ಟಿಗೆ ತೊಗೊಂಡ್ಬಿಟ್ಟೆ. ಮತ್ತು ಮಧ್ಯಾಹ್ನಕ್ಕೆ ರಾತ್ರಿಗೆ ನಾನು ರೊಟ್ಟಿ ತೊಗೊಂಡೆ ನಾನು. ಇದು ಬಂದ್ಬಿಟ್ಟು ನಾನು ಮಾರ್ಕೆಟ್ಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಫ್ರೈಡೇ ಅಂದರೆ ಶುಕ್ರವಾರ ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ ನನಗೆ. ಮಳೆ ಬೇರೆ ಬರೋಂಗಾಗಿತ್ತು ಸಂಜೆ. ಸೊ ಹಾಗಾಗಿ ನಾನು ಅವತ್ತು ಹೋಗಲಿಲ್ಲ. ಸೋಮವಾರ ಸಂತೆಗೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾ ಇದ್ದೆ. ಸೊ ನಾನು ವೀಕ್ಲಿ ಒನ್ಸ್ ಹೇಳಿದ್ನಲ್ಲ, ಅಕ್ಕಿ ನೀರನ್ನ ಹಾಕ್ಕೊಳ್ತೀನಿ ಅಂತ ಹೇಳಿಬಿಟ್ಟು, ಸೊ ಅದೆಲ್ಲ ಹಾಕಿ ತೊಳ್ಕೊಂಡಿದ್ದೆ ನಾನು. ಇವಾಗ ಬಾಚ್ಕೊಳ್ತಿದ್ದೆ. ಸೊ ರೆಡಿ ಆಗಿಬಿಟ್ಟು ಹೋಗೋಣ, ಆ ತರಕಾರಿ ಏನೂ ಇರಲಿಲ್ಲ, ಪಲ್ಯ ಏನು ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ನೀವಲ್ಲಿ ಪಕ್ಕದಲ್ಲಿ ನೋಡ್ತಿರ್ಬೋದು ಗಿಡಗಳು, ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ಮೆಂತ್ಯ ಸೊಪ್ಪಿಂದು ಬಂದಿದೆ ಸ್ವಲ್ಪ, ಒಂದು 2 ಇಂಚ್ ಬಂದಿದೆ. ಬಟ್ ಇನ್ನೂ ಬರಬೇಕಿತ್ತದು. ಟ್ರೇಯಲ್ಲಿ ಹಾಕಿರೋದ್ರಿಂದ ಮೋಸ್ಟ್ಲಿ ಆ ಥರ ಬಂದಿಲ್ಲ ಅಂತ ಅನಿಸುತ್ತೆ. ಇನ್ನೊಂದು ದಿನ ನಾನು ಅದನ್ನು ರಿವೀಲ್ ಮಾಡ್ಕೊಳ್ತೀನಿ, ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಮಾರ್ಕೆಟಿಗೆ ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬಂದೆ. ಎಲ್ಲನೂ ಸಾರ್ಟ್ ಔಟ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಜೋಡಿಸಿಡೋಣ ಅಂತ ಹೇಳಿದ್ರೆ ನನ್ನ ಚಿನ್ನಮ್ಮ ಬಿಡ್ತಾನೇ ಇಲ್ಲ. ಅವಳು ಬಂದುಬಿಟ್ಟು ಎಲ್ಲದನ್ನು ಎಳಿತಾ ಇದ್ಲು. ಸೊ ಇದು ತರಕಾರಿ ನಾವು ತೊಗೊಂಡು ಬಂದಮೇಲೆ ಅದನ್ನು ನೀಟಾಗಿ ನಾನು ಆವಾಗಲೇ ಏನು ಇದು ಮಾಡ್ಕೊಳ್ಳಲ್ಲ, ಎಲ್ಲ ತೊಳೆಯಲ್ಲ, ವಾಶ್ ಏನು ಮಾಡ್ಕೊಳ್ಳಲ್ಲ. ಬಟ್ ನನಗೆ ಯಾವಾಗ ಬೇಕೋ ಆವಾಗ ಅಡುಗೆ ಮಾಡೋಕ್ಕೆ ತಗೊಳ್ತೀನಲ್ವ, ಸೊ ಆ ಟೈಮಲ್ಲಿ ಮಾತ್ರ ನಾನು ತೊಳೆದಿಟ್ಕೊಳ್ತೀನಿ, ತೊಳ್ಕೊತೀನಿ. ಆವಾಗ ತಂದ ತಕ್ಷಣ ಏನು ತೊಳೆಯೋದಕ್ಕೆ ಹೋಗಲ್ಲ ನಾನು. ಸೊ ಎಲ್ಲದನ್ನು ಕವರಲ್ಲಿ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಡ್ತಿದ್ದೀನಿ. ಸೊ ನನಗೆ ಫ್ರಿಡ್ಜಲ್ಲಿ ಇಡೋ ಥರ ಕಂಟೈನರ್ ನಾನು ಏನೂ ಪರ್ಚೇಸ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಮೆಣಸಿನ್ಕಾಯಿನೆಲ್ಲ ಫ್ರಿಡ್ಜಿಗೆ ಇಡಲ್ಲ, ಸೊ ಅದನ್ನು ಔಟ್ಸೈಡೇ ಇಟ್ಬಿಡ್ತೀನಿ. ಸೊ ಇದು ನಂದು Monday mini vlog ಆಗಿರುತ್ತೆ. ಸೊ I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದೆ. ಸೊಪ್ಪು ತೊಗೊಂಡು ಬಂದರೆ ನಾನು ಇದೇ ಥರನೇ ಎಲ್ಲದನ್ನು ಬಟ್ಟೆಗೆ ಸುತ್ತಿಟ್ಬಿಟ್ಟು ಒಂದು ಕವರಿಗೆ ಹಾಕಿ ಎತ್ತಿರ್ತೀನಿ. ಬಟ್ ಕೊತ್ತಂಬರಿ ಸೊಪ್ಪೆಲ್ಲ ತೆಗ್ದಿಡ್ತೀನಿ. Thank you.